ಸದ್ಯದ ಪರಿಸ್ಥಿತಿನಲ್ಲಿ ಊಟಕ್ಕೆ ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಎಲ್ಲ ಇನ್ಫ್ಲೂಯೆನ್ಸರ್ಸು, ಡಾಕ್ಟರ್ಸ್ ಹೇಳ್ತಾ ಇರೋದು ಸರಿಯಾಗಿ ಊಟ ಮಾಡಿ, ಹೆಲ್ದಿ ಡಯಟ್, ಜಂಕ್ ಫುಡ್ ತಿನ್ನಬೇಡಿ ಅಂತ. ನೆಕ್ಸ್ಟ್ ಏನು ಗೊತ್ತಾ ಬರೋದು ಟ್ರೆಂಡಿಂಗ್ ಟಾಪಿಕ್ ಆರ್ ಪ್ರಾಬ್ಲಮ್? ನಿದ್ರೆ ಬಗ್ಗೆ. ನಮ್ಮ ಜನ ನಿದ್ದೆನೇ ಮಾಡ್ತಾ ಇಲ್ಲ ಅಲ್ವಾ? ಸೊ ಮಾರ್ಚ್ ಫಿಫ್ಟೀನ್ತ್ ವಿಶ್ವ ನಿದ್ರಾ ದಿನ. ಪೇರೆಂಟಿಂಗ್ ಚಾನಲ್ ಆಗಿರೋದ್ರಿಂದ ಮಕ್ಕಳ ನಿದ್ದೆ ಬಗ್ಗೆ ಮಾತಾಡೋಣ. ಮಕ್ಕಳು ಏನಾದರೂ ಮಾಡ್ತಾರೆ, ಕುಣಿತಾರೆ, ಮೊಬೈಲ್ ಇಟ್ಕೊಳ್ತಾರೆ, ಪಟಪಟ ಮಾತಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ನಿದ್ದೆ ಮಾಡೋದಕ್ಕೆ ಇಷ್ಟ ಇಲ್ಲ, ರಾತ್ರಿ ಹೊತ್ತಾಗಲಿ ಹಗಲೊತ್ತಾಗಲಿ ಅಲ್ವಾ? ಸೊ ನೆನಪಲ್ಲಿರಲಿ, ಮಕ್ಕಳಿಗೆ ನಮಗಿಂತ ಹೆಚ್ಚು ನಿದ್ರೆ ಮುಖ್ಯ. ಯಾಕಂದರೆ ಅವರ ದೈಹಿಕ ಬೆಳವಣಿಗೆ ಆಗ್ತಾ ಇದೆ, ಈಗ ಅಂಗಗಳ ಬೆಳವಣಿಗೆ ಆಗ್ತಾ ಇದ್ದಾವೆ ಒಳಗಡೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಕೂಡ ನಿದ್ದೆ ಬಹಳ ಸಹಾಯಕಾರಿ. ರೆಸ್ಟ್ ವೆಲ್, ಡಾಕ್ಟ್ರ್ ಔಷಧಿ ಕೊಟ್ಟು ಕೂಡ ಹೇಳೋದು ನಿದ್ದೆ ಚೆನ್ನಾಗಿ ಮಾಡಿ ಅಂತ. ಈಗ ಮಕ್ಕಳಲ್ಲಿ ಡೈಜೆಷನ್ ಚೆನ್ನಾಗಾದರೆ ಒಬೇಸಿಟಿ ಅಂತ ಪ್ರಾಬ್ಲಮ್ಸ್ ಕೂಡ ಮಕ್ಕಳಲ್ಲಿ ಬರೋದಿಲ್ಲ. ಆಮ್, ನಿಮ್ಮ ಫೇವ್ರೇಟ್ ಪಾಯಿಂಟ್ ಹೇಳ್ತೀನಿ ಕೇಳಿ. ಮಕ್ಕಳು ಸ್ಕೂಲಲ್ಲಿ ಫೋಕಸ್ ಮಾಡಿ ಅಟೆನ್ಷನಿಂದ ಓದೋದಕ್ಕೂ ಸಹಾಯ ಮಾಡುತ್ತೆ. ಯಾಕಂದರೆ ಒಳ್ಳೆ ನಿದ್ದೆ ಆಗಿದ್ದರೆ ಮೈಂಡ್ ಕಾಮ್ ಆಗಿರುತ್ತೆ. ಮತ್ತು ಈಗ ಹಮ್ ಎಲ್ಲಂದ್ರಲ್ಲಿ ಬಿದ್ದು ಹಠ ಮಾಡ್ತಾ ಇರ್ತಾರೆ, ಆಮ್, ಇದಕ್ಕಿದಂತೆ ಕೋಪ ಮಾಡ್ಕೋತಾರೆ, ಇದಕ್ಕಿದಂತೆ ಅಳಕ್ಕೆ ಶುರು ಮಾಡ್ತಾರೆ. ಈ ಥರದ್ದೆಲ್ಲ ಕಿರಿಕಿರಿ ಆಗೋದು ಅವ್ರಿಗೆ ಒಳ್ಳೆ ನಿದ್ದೆ ಇಲ್ಲದೆ ಇರೋದ್ರಿಂದ. ಸೊ ನಿದ್ರೆ ಬಹಳ ಮುಖ್ಯ. ಮತ್ತು ಮಕ್ಕಳು ಸಾಮಾನ್ಯವಾಗಿ ನಮ್ಮ ಅಭ್ಯಾಸಗಳನ್ನ ಪ್ರತಿಬಿಂಬಿಸ್ತಾರೆ, ಅಂದರೆ ನಮ್ಮನ್ನು ನೋಡಿ ಕಲಿತಾರೆ, ನಾವು ಹೇಳಿದ್ದನ್ನು ಕಲಿಯೋದಕ್ಕಿಂತ. ಸೊ ನಾವು ಮೊದಲು ನಮ್ಮ ಮೊಬೈಲ್, ಟಿ ವಿ ಬಳಕೆ ಮತ್ತು late night parties or activities ಇಂಥದ್ರ ಬಗ್ಗೆ ಗಮನ ಹರಿಸೋಣ, ಸ್ವಲ್ಪ ಕಡಿಮೆ ಮಾಡೋಣ. ಇದರಿಂದ ಮಕ್ಕಳ ಆರೋಗ್ಯ ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಏನಂತೀರಾ?